ನಮಸ್ಕಾರ. ಅದೇ ಯಾರೋ ಹೇಳ್ತಾ ಇದ್ರು ನೋಡಿ, ಮೂಗು ಮುರಿತಾರೆ, ಅದು ಏನು ಮೂಗು ಮುರಿಯೋ ಹಾಗೆ ಮಾತಾಡ್ತಾರೆ ಅಲ್ಲ, ಅವ್ರಿಗೆ ಎಂಥ ಒಂದು ಸಿಟ್ಟು ಮರ, ಮಾತಿಗೆ ಮೊದಲು ಮೂಗಿನ ಮೇಲೆ ಸಿಟ್ಟು, ಹಾಂ, ಮೂಗಿನ ತುದಿಯಲ್ಲಿ ಸಿಟ್ಟಿರ್ತದೆ, ಇಂಥದ್ದೆಲ್ಲ ನೀವು ಕೇಳಿದ್ದೀರಲ್ವ? ಅಥವಾ ಯಾವುದೋ ಒಂದು ಹುಡುಗಿಯ ಇದಕ್ಕೆ ಶೃಂಗಾರಕ್ಕೆ ಮೂಗಕ್ಕೆ ಮೂಗೇಗ ಒಂದು ಸೌಂದರ್ಯ, ಮೂಗು ಚಂದ ಇದ್ದರೆ ಮುಖ ಸುಂದರ ಅಂಥೇಳಿ ಹೇಳುವಂಥದ್ದನ್ನು ನಾವು ನೀವೆಲ್ಲ ಕೇಳಿದ್ದೀರಿ. ಮತ್ತು ಕೆಲವರು ಹೇಳೋದುಂಟು, ಅಯ್ಯೋ ಅವ್ರದ್ದು ನಾಯಿ ಮೂಗು ಮರ್ಯಾರೆ ಅಂತ. ಅಂದರೆ ನಾಯಿ ಮೂಗು ಅಂದರೆ ನಾಯಿ ಮೂಗಿನ ಹಾಗೆ ಮೊಂಡಾಗಿರುತ್ತೆ ಅಂತಲ್ಲ, ಪರಿಮಳ ಗ್ರಹಿಸುವುದರಲ್ಲಿ ನಾಯಿ ಬಹಳ ಶ್ರೇಷ್ಠ. ಆದ್ದರಿಂದಲೇ ನಾಯಿಯ ಕಣ್ಣು ಅಲ್ಲ, ಬೆಕ್ಕಿನ ಕಣ್ಣು, ನಾಯಿಯ ಮೂಗು ಬಹಳ ಸೂಕ್ಷ್ಮ ಅಂತ ಹೇಳುವುದನ್ನು ನಾವು ಕೇಳಿದ್ದೇವೆ. ಇದಕ್ಕೆ ನಾವೀಗ ಯೋಚನೆ ಮಾಡ್ತಾ ಹೋದರೆ ಬಗೆ ಬಗೆಯ ಮೂಗುಗಳನ್ನು ನಾವು ನೋಡ್ತೇವೆ. ಯಾವ್ಯಾವ ರೀತಿ ಮೂಗುಗಳಿದೆ. ಕೆಲವರದ್ದು ಗೊಣ್ಣೆ ಮೂಗು ಅಂತಾರೆ, ಒಂದು ದೊಣ್ಣೆ ಮೆಣಸಿನ್ಕಾಯಿ ಇರುತ್ತೆ ನೋಡಿ, ಕುಂಬಳ ಮೆಣಸು, ಆ ಥರ ದಪ್ಪ ಇರುವಂಥ ಮೂಗು. ಮತ್ತು ಕೆಲವರದ್ದು ಉದ್ದ ಮೂಗು. ಆ ಉದ್ದ ಮೂಗು ಬಹಳ ಬಹಳ ಒಳ್ಳೆಯದಂತೆ. ಸಂಶೋಧಕರ ಪ್ರಕಾರ ಉದ್ದ ಮೂಗಿದ್ರೆ ಅವರು ಬಹಳ ಭಾಗ್ಯವಂತರಂತ ಹೇಳ್ತಾರೆ. ನಮ್ಮ ಇವರು ಅಷ್ಟೇ, ಯಾರು ನಮ್ಮ ಜ್ಯೋತಿಷ್ಯ ಹೇಳೋರು ಇದ್ದಾರಲ್ಲ, ಅವ್ರು ಹೇಳುವ ಮಾತು ಹಾಗೆ, ಯಾರ ನಾಲಿಗೆಯ ತುದಿ ಮೂಗಿಗೆ ಮುಟ್ತದೆ ಅವರು ಬಹಳ ಭಾಗ್ಯವಂತರು, ಅದೃಷ್ಟವಂತರು ಆಗ್ತಾರೆ ಅಂತ. ಆವಾಗ ನಾವು ಚಿಕ್ಕ ಮಕ್ಕಳಿದ್ದಾಗ ಹೌದು ಅದನ್ನು ಕೇಳಿ ನಾವು ಏನು ಮಾಡೋದು, ನಮ್ಮ ನಾಲಿಗೆಯನ್ನು ಈ ಕಡೆಯಿಂದ ಎಳೆಯೋದು, ಮೂಗನ್ನು ಮೇಲಿಂದ ಎಳೆಯೋದು, ನಾಲಿಗೆ ಮುಟ್ಟಿಸ್ಲಿಕ್ಕೆ ನೋಡೋದು. ಕೆಲವರಿಗೆಲ್ಲ ಆಗ್ತಿತ್ತು, ನನಗಂತೂ ಆಗೇ ಇರಲಿಲ್ಲ, ಯಾವತ್ತೂ ಮೂಗು ನಾಲಿಗೆ ಮುಟ್ಟಿಸ್ಲೇ ಇಲ್ಲ. ಆದರೆ ಮತ್ತೆ ಕೆಲವರಿಗೆ, ನಮ್ಮಲ್ಲೊಬ್ಬ ಸುಬ್ಬು ಅಂತಿದ್ದ, ನಾವು ಯಾವಾಗಲೂ ಅವನಿಗೆ ಗಬ್ಬು ಸುಬ್ಬು ಗಬ್ಬು ಸುಬ್ಬು ಅಂತಿದ್ದು. ಯಾಕೆ ಗೊತ್ತುಂಟ, ಸದಾ ಕಾಲ ಸಿಂಬಳ ಸುರ್ಕ. ಅವನಿಗೆ ನಾಲಿಗೆ ಉದ್ದ ಇತ್ತು. ನಾವು ತಮಾಷೆ ಮಾಡ್ತಿದ್ದು, ನೋಡ ಈ ದನಗಳು ಮತ್ತು ಕೋಣಗಳು ಎಮ್ಮೆಗಳೆಲ್ಲ ತಮ್ಮ ನಾಲಿಗೆಯನ್ನು ಮೂಗಿಗೆ ಹಾಕಿ ಒರೆಸ್ಕೊಳ್ತವೆ, ನೀನು ಹಾಗೆ ಉದ್ದಕ್ಕೆ ನಿನ್ನ ನಾಲಿಗೆಯನ್ನು ಹಾಕಿ ಒರೆಸ್ಕೊ, ಇಲ್ಲದಿದ್ದರೆ ನಮಗೆ ನೋಡ್ಲಿಕ್ಕೆ ಗಲೀಜಾಗತ್ತೆ ಅಂತ ತಮಾಷೆ ಮಾಡ್ತಿದ್ದು. ಅವನು ಅಳ್ತಿದ್ದ, ಅಳ್ಬರ್ಕ ಬರೇ ಅಂತ. ನಮ್ಮದು ಸಣ್ಣ ಕ್ಲಾಸಲ್ಲಿ, ಎರಡು ಮೂರನೇ ಕ್ಲಾಸಲ್ಲಿ ಇದ್ದದ್ದು ಅವನು. ಆಮೇಲೆ ಹೈಸ್ಕೂಲಿಗೆ ಹೋದ್ನ ಏನಾತೋ ಗೊತ್ತಿಲ್ಲ. ಹಾಗೆ ಒಂದು ಅಂತಹ ಮೂಗು, ಮೂಗಿನ ಒಂದು ಬಗೆ. ಇನ್ನೊಂದು ಮೂಗು ಏನು, ಗಿಳಿ ಕೊಕ್ಕಿನ ಹಾಗೆ ಮೂಗು ಕೆಲವರದ್ದು. ನೋಡಿದರೆ ಗಿಳಿ ಕೊಕ್ಕು ಇರ್ತದಲ್ಲ, ಇದರದ್ದು ಉದ್ದಕ್ಕೆ ಬಂದು ಬಾಗಿರ್ತದಲ್ಲ, ಆ ರೀತಿಯ ಮೂಗು. ನಾನು ಯಾವಾಗಲೂ ಯೋಚನೆ ಮಾಡೋದು, ಆ ರೀತಿ ಮೂಗು ಬಾಗಿ ಇರ್ತದಲ್ಲ ಕೊಕ್ಕೆ ಹಾಗೆ, ಅಂತ ಮೂಗು ಆಚೆ ಈಚೆ ಎರಡು ಕಡೆ ಬಿಟ್ಟುಕೊಂಡಿರುತ್ತೆ, ಎಷ್ಟು ಗಲೀಜಲ್ವಾ ಅಂತ. ಅದೇ ರೀತಿ ಒಂದು ರೀತಿ ವಿಕಾರ ಕಾಣುತ್ತಲ್ಲ ಅಂತ. ಆದರೆ ಇವರ ಪ್ರಕಾರ, ಸಂಶೋಧಕರ ಪ್ರಕಾರ, ನಾಸಿಕ ಸಂಶೋಧಕರ ಪ್ರಕಾರ, ಆ ರೀತಿ ಮೂಗಿದ್ದವರು ಬಹಳ ಬಹಳ ಸಾಧನೆ ಮಾಡ್ತಾರಂತೆ. ಇರಬಹುದು, ಸಾಧಕರಾಗಿರ್ಬೋದು, ನನಗೆ ಗೊತ್ತಿಲ್ಲ.
ಅಂತಹ ಒಂದು ಸಾಧನೆ ಮಾಡ್ತಾರಂತೆ. ಪ್ರಪಂಚದಲ್ಲಿ ಶೇಕಡ ಹದಿಮೂರು ಭಾಗ ಅಂತಹ ಮೂಗಿನವರು ಇರ್ತಾರಂತೆ, ಇರಬಹುದು. ಅವರು ಜನಪ್ರಿಯ ವ್ಯಕ್ತಿಗಳಾಗ್ತಾರಂತೆ, ಅದು ಇರಬಹುದು. ಮತ್ತಿನ್ನೊಂದು, ಕೆಲವರಿಗೆ ಗಿಡ್ಡ ಮೂಗು. ಆ ಗಿಡ್ಡ ಮೂಗಿನವರು ಪ್ರಪಂಚದಲ್ಲಿ ಶೇಕಡ ಐದು ಐದು ಭಾಗ ಇರ್ತಾರಂತೆ. ಶೇಕಡ ಐದು ಭಾಗ ಇದ್ದವರಿಗೆ ಆ ಗಿ ಸಣ್ಣ ಮೂಗಿರ್ತದಲ್ಲ ಅಂಥವರಿಗೆ ಭಯಂಕರ ಸಿಟ್ಟಂತೆ, ಭಯಂಕರ ಅಸಹನೆ, ಯಾರು ಏನು ಹೇಳಿದ್ರು ಸಹಿಸ್ಕೊಳ್ಳುವಂತಹ ಒಂದು ತಾಳ್ಮೆ ಇಲ್ಲವಂತೆ ಅವರಿಗೆ. ಅಂತಹ ಸಿಡುಕು ಸ್ವಭಾವದವರು ಯಾರೊಂದಿಗೂ ಪ್ರೀತಿಯಿಂದ ಸಂತೋಷದಿಂದ ಬದುಕೋದಿಲ್ಲ ಅಂತ ಅದು ಅವ್ರು ಹೇಳೋದು, ನಾನಲ್ಲ. ಇನ್ನು ಮೂ ಅವರಿಗೆ ಮೂಗಿನ ತುದಿಯಲ್ಲೇ ಕೋಪ ಅಂತೆ, ಯಾರು ಏನಾದರೂ ಹೇಳಿದ್ರೆ ಸಡಕ್ಕಂತ ಬೈದು ಬಿಡ್ತಾರಂತೆ, ಇರಬಹುದು. ಮತ್ತೆ ಈ ಮಹಿಳೆಯರನ್ನ ಸುಂದರಿ ಅಂತ ಹೇಳೋದು ಹೇಗೆ? ಅವಳನ್ನ ಸುಂದರಿ ಅಂತ ಹೇಳಬೇಕಾದ್ರೆ ಅವಳಿಗೆ ಸಂಪಿಗೆಯಂತಹ ಮೂಗಿರ್ಬೇಕಂತೆ, ಅರಳಿದ ಸಂಪಿಗೆ ಅಲ್ಲ, ಸಂಪಿಗೆ ಮೊಗ್ಗಿನಂತಹ ಮೂಗಿರ್ಬೇಕಂತೆ. ಅಂತಹ ಚಂಪಕ ವಲ್ಲಿಯರನ್ನ ಅವರು ಗಂಡು ತುಂಬ ಇಷ್ಟಪಡ್ತಾರಂತೆ ಗಂಡಂದಿರು. ಯಾಕೆ ಅಂದರೆ ಅವಳ ಮೂಗು ತುಂಬ ಸಪೂರ ಉದ್ದ ಇರ್ತದೆ ಅಂತ. ಮತ್ತೆ ಕೆಲವರು ಸಂಶೋಧಕರ ಪ್ರಕಾರ ಆ ಉಬ್ಬಿದ ಮೂಗಿರ್ತದೆ ನೋಡಿ, ಕಪ್ಪ ಇಲ್ಲಿಂದ ಈಗ ಬಂದಿರ್ತದಲ್ಲ, ಅಂತಹ ಉಬ್ಬಿದ ಮೂಗಿನವರು ಬಹಳ ದೊಡ್ಡ ವ್ಯಕ್ತಿಗಳಾಗ್ತಾರಂತೆ, ಶ್ರೇಷ್ಠ ವ್ಯಕ್ತಿಗಳಾಗಿ ಹೆಸರು ಪಡೀತಾರಂತೆ. ಅದು ಕೂಡ ಇರ್ಬೋದು, ನಾನೇನು ಸಂಶೋಧನೆ ಮಾಡಿಲ್ಲ. ಹಾಗೆ ಈ ಮೂಗು ಅವರವರ ಜೀವನ, ಅವರ ಭವಿಷ್ಯ, ಅವರ ಒಂದು ಇದನ್ನು ಭಾಗ್ಯವನ್ನು ಹೇಳ್ತದೆ ಅಂತ ಹಿಂದಿನವ್ರದ್ದೆಲ್ಲ ಒಂದು ನಂಬಿಕೆ ಇರ್ಬೋದು. ಅದು ಕೂಡ ಒಂದೊಂದು ಇದು ಹಸ್ತ ಸಾಮುದ್ರಿಕ ಇರುತ್ತಲ್ಲ, ಹಾಗೆ ಅಂಗ ಸಾಮುದ್ರಿಕ ಇರುತ್ತಲ್ಲ, ನಿಂತರು ಒಂದು ಹಾಗೆ ಬರೋರು ಹೀಗೆ ಹೀಗೆ ನಡ್ಕೊಂಡು ಬಂದರೆ ಅದೊಂದು ಭವಿಷ್ಯ ನೋಡಿ ಅವ್ರು ಇರ್ತಾರೆ ನೋಡಿ, ಭವಿಷ್ಯ ಹೇಳೋರಿಗೇನು ಬರಗಾಲವ ಅಂತಹ ಒಂದು ಇದು ವಿಭಾಗಗಳನ್ನು ನಾವು ನೋಡಿದ್ದೇವೆ. ಆದರೆ ಯಾವುದು ಬೇಕಾದ್ರೂ ಇರ್ಬೋದು. ಈ ಕಪ್ಪೆ ಹಾಗೆ ಒಂದು ಚಟ್ಟೆ ಮೂಗಿರುತ್ತೆ ನೋಡಿ ಕೆಲವರಿಗೆ, ಮೇಲಿಂದ ಇಲ್ಲಿ ಚಟ್ಟೆ, ಇಲ್ಲಿ ಎರಡು ಅಗಲಾಗಿ ಇರ್ತದೆ. ಅಂತಹ ಚಟ್ಟೆ ಮೂಗಿನವರನ್ನು ನೋಡುವಾಗ ನಮ್ಗೆ ಬಹಳ ನೋವು ಬರುವಂತಹದ್ದು. ಅದು ಕೆಲವರಿಗೆ ಇಲ್ಲಿ ಮೂಗಿನ ತುದಿಗೆ ಪೆಟ್ಟು ಬಿದ್ದಾಗಲೂ ಕೂಡ ಆ ಬೋನ್ ಇದೆಯಲ್ಲ ಎಲುಬು, ಅದೇನಾದರೂ ಮುರಿದ್ರೂ ಕೂಡ ಆ ಥರ ಆಗ್ತದೆ. ಒಟ್ಟಿನಲ್ಲಿ ಚಪ್ಪಟೆ ಮೂಗಿನವ್ರನ್ನು ಒಂದು ರೀತಿ ನೋಡಲಿಕ್ಕೆ ತಮಾಷೆಯಾಗಿ ಕಂಡು ಬರ್ತಾರೆ. ಇನ್ನು ಈ ಮೂಗಿದೆಯಲ್ಲ, ಮೂಗಿನ ಮೇಲೆ ಚೀನಾದಲ್ಲಿ ಒಂದು ಕತೆ ಉಂಟು. ಏನು ಗೊತ್ತಾ? ಒಂದು ಸರಿ ಒಬ್ಬ ಇದ್ದಂತೆ, ಒಬ್ಬ ಪಾಪದವನು, ಅವನಿಗೆ ಗಿಡ್ಡ ಮೂಗಿತ್ತಂತೆ. ಎಲ್ಲರೂ ತಮಾಷೆ ಮಾಡದಂತೆ, ಎಂಥದ್ದು ನಿನಗೆ ಮೂಗು ಗಿಡ್ಡ ಮೂಗು ಗಿಡ್ಡ ಅಂತ. ಚೀನಾದವ್ರ ಮೂಗು ಉದ್ದ, ನೀವು ನೋಡಿ ಇರ್ಬೋದು. ಇವನಿಗೆ ಅದನ್ನು ಕೇಳಿ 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 ಬೇಜಾರಾಯ್ತಂತೆ. ಅವನು ದೇವ್ರ ಹತ್ರ ಹೋಗಿ ಕೂತ್ಕೊಂಡು ತಪಸ್ಸು ಮಾಡಿದ್ನಂತೆ. ದೇವರು ಒಲ್ದಂತೆ. ಒಲ್ದು ಬಿಟ್ಟು ಏನಪ್ಪ ಏನು ಬೇಕು ಗಿಡ? ದೇವರೇ ಎಲ್ಲರೂ ನನ್ನ ಮೂಗು ಗಿಡ್ಡ ಅಂತ ಹೇಳಿ ತಮಾಷೆ ಮಾಡ್ತಾರೆ, ನನಗೆ ಉದ್ದ ಮೂಗು ಕೊಡು ಅಂತ ಹೇಳಿದಂತೆ. ದೇವ್ರು ಹೇಳಿದ ತಾತ ಅಸ್ತು ಅನ್ನಂತೆ. ದೇವ್ರು ಯಾವಾಗಲೂ ಕೂಡ ಬೇಡಿದವರಿಗೆ ಇಲ್ಲ ಅಂತ ಹೇಳುದಿಲ್ಲ ನೋಡಿ, ತಥಾಸ್ತಂದಂತೆ. ಸರಿ, ಇವನು ಹೋದ, ಮನೆಗೆ ಹೋದ, ಎಲ್ಲ ಮುಖ ಎಲ್ಲ ತೊಳೆದ, ನೋಡ್ತಾನೆ ಮೂಗು ಉದ್ದ ಬೆಳೀತಿದೆ, ಬೆಳೀತಾ ಇದೆ, ಬೆಳೀತಾ ಇದೆ, ಬೆಳೀತಾ ಇದೆ. ಎಷ್ಟು ಬೆಳೀತಿದೆ, ಭೂಮಿಯವರೆಗೂ ಬೆಳೀತಿದೆ. ಇವನಿಗೆ ಕಂಗಾಲಾಯ್ತು, ಇದೇನು ಇಷ್ಟುದ್ದ ಬೆಳೀತಾ ಇದೆ ಭೂ ಇದು ನನಗೆ ಮೂರನೇ ಕಾಲು ಬಂದು ಹಾಕಾಣ್ತದೆ ಭೂಮಿಯವರೆಗೆ ಅಂತ ಅವನಿಗೂ ಕಂಗಾಲಾಯ್ತು. ಜನ ಮತ್ತೆ ಅವನನ್ನು ತಮಾಷೆ ಮಾಡೋಕೆ ಶುರು ಮಾಡಿದ್ರಂತೆ. ಅವನ ಮೂಗನ್ನ ನೋಡಿ ಏನು ಆನೆ ಸೊಂಡಿಲ್ಲ ಅಂತ ಹೇಳಿ ತಮಾಷೆ ಮಾಡೋಕೆ ಶುರು ಮಾಡಿದ್ರಂತೆ. ಇವನಿಗೆ ಮತ್ತೆ ಬೇಜಾರಾಯ್ತು, ದೇವ್ರೇ ನಾನು ಯಾಕೆ ದೇವ್ರ ಹತ್ರ ನಿನ್ನ ಹತ್ರ ಬೇಡ್ಕೊಂಡೆ, ಹಾಂ ನನಗೆ ಆ ಸಣ್ಣ ಮೂಗಿದ್ದಾಗ ಅದನ್ನು ಬೈ ಎಲ್ಲ ತಮಾಷೆ ಮಾಡಿದರು, ಈಗ ನನಗೆ ಉದ್ದ ಅಂತೇಳಿ ಈ ಥರ ತಮಾಷೆ ಮಾಡ್ತಿದ್ದಾರೆ. ಆದರೆ ನನಗೀಗ ಕಷ್ಟ ಆಗಿದೆ. ಮೊದಲಾದರೆ ಸಣ್ಣ ಮೂಗಿದ್ದಾಗ ನಾನು ಊಟ ಮಾಡ್ತಿದ್ದೆ, ನನಗೆ ಏನು ಕಷ್ಟ ಆಗ್ತಿರ್ಲಿಲ್ಲ. ಶೀತ ಆದರೆ ನನಗೆ ಶಿಂಬಳ ಬಟ್ ಕರ್ಚಿಫಲ್ಲಿ ಒರೆಸ್ಲಿಕ್ಕೆ ಆಗ್ತಿತ್ತು. ಈಗ ಹೇಗೆ ಒರೆಸೋದು, ನನ್ನ ಮೂಗಿನ ತುದಿ ನೆಲದಲ್ಲಿದೆ, ನಾನೆಂತ ಮೂಗು ಒರೆಸೋದು ಸಾಧ್ಯ ಆಗುದಿಲ್ಲ. ಮತ್ತು ನಾನು ಉಸಿರಾಡುವಾಗ ಧೂಳೆಲ್ಲ ನನ್ನ ಹೊಟ್ಟೆಗೆ ಹೋಗ್ತದೆ. ಆದ್ದರಿಂದ ದೇವರೇ ದೇವರನ್ನು ಪ್ರಾರ್ಥನೆ ಮಾಡಿದ್ನಂತೆ, ಮತ್ತೆ ತಪಸ್ಸು ಮಾಡಿದ್ನಂತೆ, ದೇವರೇ ನನಗೆ ಇದು ಮೂಗು ಬೇಡವೇ ಬೇಡ, ನನಗೆ ಮೊದಲಿದ್ದ ಮೂಗೇ ಕೊಡು, ತೊಂದರೆ ಇಲ್ಲ ಅಂತ. ಆಗ ದೇವ್ರು ಹೇಳಿದ್ನಂತೆ, ನೋಡಿದೆ ಆಯಿತು ಕೊಡ್ತೇನೆ, ಅದನ್ನು ನೆನಪಿಟ್ಕೊಳ್ಳೆ, ಪ್ರಪಂಚದಲ್ಲಿ ನಮ್ಗೆ ಏನು ಸಿಕ್ಕಿದೆ, ನಮ್ಗೆ ಏನು ಉಂಟು, ಅದರಲ್ಲಿ ನಾವು ತೃಪ್ತಿ ಪಡಬೇಕು. ಇಲ್ಲದ್ದಕ್ಕೆ ಯಾವತ್ತೂ ಕೂಡ ಇದು ಮಾಡಬಾರ್ದು, ಆಸೆ ಪಡಬಾರ್ದು. ಅದು ಆಡ್ಕೊಳ್ಬೋದು, ಆಡ್ಕೊಳ್ತಾರೆ, ಏನು ಮಾಡೋದು, ನಿನ್ನ ಹೇಗಿದ್ರು ಆಡ್ಕೊಂಡ್ರಲ್ವಾ, ನಿನ್ನ ಮೂಗು ಚಿಕ್ಕದಿದ್ರು ಆಡಿಕೊಂಡ್ರು, ಈಗ ನಿನ್ನ ಮೂಗು ಉದ್ದಾದಾಗಲೂ ಆಡಿಕೊಂಡ್ರು. ಆ ಚಿಕ್ಕದಿದ್ದಾಗ ನಿನಗೆ ಸಮಸ್ಯೆ ಇರಲಿಲ್ಲ. ಈಗ ನೋಡು, ಅವರ ಒಂದು ಆಸೆಗೋಸ್ಕರ ಅವರು ಆಡಿಕೊಳ್ತಾರೆ ಅಂತ ನೀನು ಅವ್ರಿಗೆ ಗೌರವ ಕೊಟ್ಟು ನಿನ್ನ ಮೂಗು ಉದ್ದ ಮಾಡ್ಕೊಂಡು, ಈಗ ನಿನಗೆ ಅಲ್ವಾ ಕಷ್ಟ ಆಗಿದ್ದು, ಜೀವನ ಎಷ್ಟು ಕಷ್ಟ ಆಯಿತು, ಉಸಿರಾಡ್ಲಿಕ್ಕಿಲ್ಲ, ನಿನಗೆ ಎಲ್ಲದೂ ಕಷ್ಟ ಆಯ್ತು. ಆದ್ದರಿಂದ ಏನುಂಟು ಅದನ್ನು ನಾವು ಅನುಭವಿಸ್ಬೇಕು ಅಂತ ಹೇಳಿದಂತೆ. ನಿನ್ನ ತಪ್ಪು ಗೊತ್ತಾಯ್ತಲ್ಲ ಅಂತ ಹೇಳಿದಂತೆ. ಆವಾಗ ಇವನು ಕೇಳಿಕೊಂಡಂತೆ, ಆಯಿತು ದೇವರೇ ನನಗೆ ಈ ಮೂಗನ್ನು ಮೊದಲಿದ್ದ ಮೂಗಿನ ಹಾಗೆ ಮಾಡು ಅಂತ ಹೇಳಿ ಕೈ ಮುಗಿದು ನಿಂತ್ಕೊಂಡಂತೆ. ಕೈ ಮುಗಿದು ಕಣ್ಣು ಮುಚ್ಚಿ ನಿಂತಿದ್ದಾನೆ. ಕಣ್ಣು ಮುಚ್ಚಿ ಇದು ಮಾಡುವಾಗ ಕೈ ಮುಗ್ದವನು ತೆಗಿತಾನೆ, ಕಣ್ಣು ಮುಟ್ಟಿ ಕರೆಕ್ಟ್ ಮೊದಲಿತ್ತಲ್ಲ ಸಣ್ಣ ಮೂಗು ಹಾಗೆ ಆಯ್ತಂತೆ. ಅದಕ್ಕೆ ಆತ್ಮೀಯರೇ, ಎಲ್ಲರಲ್ಲೂ ನಾನು ಕೇಳಿಕೊಳ್ಳೋದಿಷ್ಟೇ, ನಮ್ಗೇನುಂಟು ಅದರಲ್ಲಿ ನಾವು ತೃಪ್ತಿ ಪಡೋಣ. ಬೇರೆಯವರು ಹೇಗೆ ಇರಲಿ ಅದು ನಮಗೆ ಅಗತ್ಯ ಇಲ್ಲ. ನಾವು ಭಗವಂತ ಕೊಟ್ಟ ಏನು ಕೊಟ್ಟಿದ್ದಾನೋ, ಕೈಕಾಲು, ಬಣ್ಣ, ರೂಪ, ಅದರಲ್ಲಿ ನಾವು ತೃಪ್ತಿ ಪಟ್ಕೊಳ್ಳೋಣ ಇದ್ದದ್ರಲ್ಲಿ ಅಂತ ಹೇಳ್ತಾ ನಿಮಗೆ ನಾನು ಕೈ ಮುಗಿತೇನೆ. ಧನ್ಯವಾದ, ನಮಸ್ಕಾರ.